ನಮಸ್ತೆ ಸ್ನೇಹಿತರೆ, ಇವತ್ತು ನಾವು 2022ರ TET Kannada ಪರೀಕ್ಷೆಯ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗುವ. ಯಾವುದೆಲ್ಲ ಪ್ರಶ್ನೆಗಳು ಬಂದಿದೆ ಮತ್ತು ಅದಕ್ಕೆ ಯಾವ ರೀತಿಯ ಉತ್ತರಗಳಿದೆ ಅಂತ ನೋಡ್ತಾ ಹೋಗುವ. ಮೊದಲಿಗೆ ಬರುವಂಥದ್ದು ಇಲ್ಲಿ ಗದ್ಯ ಭಾಗವನ್ನು ಓದಿಕೊಂಡು ಉತ್ತರಿಸಲಿಕ್ಕೆ. 1ರಿಂದ 8ನೆಯ ಪ್ರಶ್ನೆಯ ತನಕ ಈ ಗದ್ಯ ಭಾಗದ ಪ್ರಶ್ನೆಗೆ ಉತ್ತರ ಇರ್ತದೆ. ಅದರಿಂದ ನಿಮಗೆ ಇದರಲ್ಲಿ 1ರಿಂದ 8 ಸುಲಭದಲ್ಲಿ ಅಂಕವನ್ನು ಪಡ್ಕೊಳ್ಬೋದು. ಆದರೆ ಸ್ವಲ್ಪ ಜಾಗರೂಕತೆಯಿಂದ ಓದ್ಕೊಂಡು ಜಾಗರೂಕತೆಯಿಂದ ಉತ್ತರವನ್ನು ಗುರುತು ಹಾಕ್ಕೊಳ್ಳಿ. ಗಡಿಬಿಡಿಯಿಂದ ಉತ್ತರವನ್ನು ಗುರುತು ಹಾಕ್ಕೊಂಡ್ರೆ ತಪ್ಪಾಗ್ತದೆ. ಆದ ಕಾರಣ ಜಾಗ್ರತೆಯಿಂದ ಓದ್ಕೊಳ್ಬೇಕಾಗ್ತದೆ. ನಾವು ಪ್ರಶ್ನೆಯನ್ನು ಮೊದಲು ಓದ್ಕೊಂಡು ನಂತರ ನೀವು ಎಲ್ಲಿ ಆ ಒಂದು ಉತ್ತರ ಇದೆ ಅಂತ ಹುಡುಕೋದ್ರಿಂದ ಬೇಗನೆ ನಮಗೆ ಉತ್ತರಗಳು ಸಿಗ್ತದೆ. ಅದಕ್ಕೆ ಮೊದಲಿಗೆ ಇಲ್ಲಿ ಒಮ್ಮೆ ಗದ್ಯವನ್ನು ಓದ್ತಾ ಹೋಗ್ತೇನೆ. ಕರಾವಳಿಯ ಮರಳು ದಿಬ್ಬಗಳು ತುಂಬ ಚಂಚಲವಾಗಿರುತ್ತದೆ. ಸದಾ ಸಮುದ್ರದಿಂದ ದೂರ ಓಡಲು ಯತ್ನಿಸುವ ಈ ದಿಬ್ಬಗಳು ಋತುಮಾನಕ್ಕೆ ತಕ್ಕಂತೆ ನಿರಂತರ ರೂಪಾಂತರವಾಗುತ್ತಲೇ ಇರುತ್ತದೆ. ಪ್ರಾಯಶಃ ಯಾವ ಬಗೆಯ ಅಡೆತಡೆಯೂ ಇಲ್ಲದಿದ್ದರೆ ಕ್ರಮೇಣ ಇವು ಒಳನಾಡಿನ ಕಡೆ ನುಸುಳಿ ಬರಲು ಯತ್ನಿಸುತ್ತದೆ. ಹಾಗಾಗದಂತೆ ಈ ದಿಬ್ಬಗಳ ಮೇಲೆ ಬೆಳೆಯುವ ಸಸ್ಯಗಳು ತಮ್ಮ ಅನನ್ಯ ಬೇರು ಕೊಂಬೆಗಳಿಂದ ದಿಬ್ಬವನ್ನು ತಬ್ಬಿ ಹಿಡಿದಿರುತ್ತದೆ. ಗಾಳಿಯ ಹೊಡೆತ ಹೆಚ್ಚಾಗಿರುವ ಸಮುದ್ರದಂಚಿನ ದಿಬ್ಬಗಳ ಮೇಲೆ ಜೊಂಡು ಹುಲ್ಲು, ಮುಳ್ಳು ಬಳ್ಳಿ, ಪಾಪಸ್ಕಳ್ಳಿ, ಮುರುಕಲ್ಲು ಸಸ್ಯ ಹೀಗೆ 90ಕ್ಕೂ ಹೆಚ್ಚು ಪ್ರಭೇದದ ಸಸ್ಯಗಳು ಕರ್ನಾಟಕದ ಕಡಲ ತೀರದಲ್ಲಿವೆ. ಇವುಗಳಲ್ಲಿ ಒಂದೊಂದಕ್ಕೂ ಒಂದೊಂದು ಗುಣ. ಸದಾ ನೆಲದೊಳಗೆ ಹುದುಗಿದ್ದು ಸಮಯ ಬಂದಾಗ ಚಕ್ಕೆಂದು ಮೇಲೆದ್ದು ಹೂ ಬಿಟ್ಟು ಮುದುಡುವ ನೆಲವಾದರೆ ಮನಮೋಹಕ ದಳ ಅರಳಿಸಿ ನಗು ಚೆಲ್ಲುವ ಆಕಾಂಪಿ, ಬಿಸಿಲನ್ನೇ ಕುಡಿದು ಬೆಳೆಯುವ ಆಡುಬಳ್ಳಿ, ಉಪ್ಪುಗಾಳಿಯನ್ನೇ ಉಸಿರಾಡುವ ಗರುಗದ ಗಿಡ, ಗಾಜಿನ ಮುಳ್ಳುಗಳುಳ್ಳ ಸಮೋಪೈಟ, ಹಾಸು ಬಂಡೆಗಳಿಗೆ ತೆಕ್ಕೆ ಹಾಕಿ ಮಲಗುವ ಕೂಟಗೇರು, ಅವುಗಳ ಪಾದದಲ್ಲಿ ಕರಕೆಲೆ, ದತ್ತೆಲೆ, ಮುಳ್ಳಂಕೋಲೆ. ಮರಳು ದಿನ್ನೆಗೆ ದಿಗ್ಬಂಧನ ಹಾಕಿ ಮಾನವನಿಗೆ ರಕ್ಷಣೆ ಒದಗಿಸುವ ಇವಕ್ಕೂ ಮನುಷ್ಯನ ಕಾಟ ತಪ್ಪಿಲ್ಲ. ಎಲ್ಲೆಂದರಲ್ಲಿ ದಿಬ್ಬವನ್ನು ಅಗೆದು ಮರಳು ಸಾಗಿಸುವ ಗುತ್ತಿಗೆದಾರರು ಈ ಸಸ್ಯಗಳನ್ನೆಲ್ಲ ಕಚಕ್ಕೆಂದು ಸದೆಬಡಿದು ಹಾಕುತ್ತಾರೆ. ನೆಲ ಕೆದಕಿ ಉಸುಕು ಎತ್ತಿದ ಮೇಲೆ ಹೊಂಡ ತಗ್ಗುಗಳನ್ನು ಹಾಗೆಯೇ ಬಿಟ್ಟು ಸಾಗುತ್ತಾರೆ. ಈ ದಿಬ್ಬಗಳ ಮೇಲೆ ಈಗೀಗ ವ್ಯಾಪಕವಾಗಿ ಸರ್ವೆ ಗಿಡಗಳನ್ನು ನೆಡಲಾಗುತ್ತಿದೆ ನಿಜ. ಆದರೆ ಅವುಗಳಿಂದ ಗಾಳಿಯ ಹೊಡೆತ ಕಡಿಮೆ ಆಗಬಹುದಾದರೂ ನೆಲ ಮಟ್ಟದಲ್ಲಿ ಮರಳನ್ನು ಬಿಗಿಹಿಡಿದಿಡಲೆಂದೇ ನೈಸರ್ಗಿಕವಾಗಿ ಬೆಳೆಯುವ ಸಸ್ಯಗಳಷ್ಟು ಪ್ರಭಾವಪೂರ್ಣ ಪಾತ್ರ ನಿರ್ವಹಿಸಲು ಕ್ಯಾಶುರಿನಾ ಗಿಡಗಳಿಗೆ ಸಾಧ್ಯವಾಗುತ್ತಿಲ್ಲ.
ಇವಿಷ್ಟು ಗದ್ಯದಲ್ಲಿ ಬಂದಿರುವಂಥದ್ದು. ಇನ್ನು ಪ್ರಶ್ನೆ ನೋಡುವ. ಮರಳು ದಿಬ್ಬಗಳ ಮೇಲೆ ಬೆಳೆಯುವ ಸಸ್ಯಗಳು ತಮ್ಮ ಅನನ್ಯ ಬೇರು ಕೊಂಬೆಗಳಿಂದ ಇದನ್ನು ತಬ್ಬಿ ಹಿಡಿಯುತ್ತದೆ. ಯಾವುದನ್ನು ತಬ್ಬಿ ಹಿಡಿಯುತ್ತದೆ? ಇವುಗಳು ದಿಬ್ಬಗಳನ್ನು ತಬ್ಬಿ ಹಿಡಿಯುತ್ತದೆ. ಬೆಳೆಯುವ ಸಸ್ಯಗಳು ಈ ದಿಬ್ಬಗಳ ಮೇಲೆ ಬೆಳೆಯುವ ಸಸ್ಯಗಳು ತಮ್ಮ ಅನನ್ಯ ಬೇರು ಕೊಂಬೆಗಳಿಂದ ದಿಬ್ಬವನ್ನು ತಬ್ಬಿ ಹಿಡಿಯುತ್ತದೆ. ಅಂದರೆ ಉತ್ತರ ದಿಬ್ಬ. ಸದಾ ನೆಲದೊಳಗೆ ಹುದುಗಿದ್ದು ಸಮಯ ಬಂದಾಗ ಚಕ್ಕೆಂದು ಮೇಲೆದ್ದು ಹೂ ಬಿಟ್ಟು ಮುದುಡುವುದು ಯಾವುದು? ನೆಲದಾವರೆ. ನೆಲದಾವರೆ ಚಕ್ಕೆಂದು ಹೂ ಬಿಟ್ಟು ನಿಲ್ಲುವಂಥದ್ದು. ಇದು ನಂತರ ನಂತರದ ಸಾಲುಗಳಲ್ಲಿ ಅವರು ಒಂದೊಂದೇ ಪ್ರಶ್ನೆಯನ್ನು ಅದರಿಂದ ಕೊಡ್ತಾ ಹೋಗ್ತಾರೆ. ನಾವು ಒಂದು ಸಾಲಾದ ನಂತರ ಇನ್ನೊಂದು ಸಾಲನ್ನು ನೋಡ್ತಾ ಹೋಗಬೇಕು. ಮುದುಡುವ ನೆಲದಾವರೆ. ಇನ್ನು ಮೂರನೇ ಪ್ರಶ್ನೆಯಲ್ಲಿ ಹಾಸು ಬಂಡೆಗಳಿಗೆ ತೆಕ್ಕೆ ಹಾಕಿ ಮಲಗುವುದು ಯಾವುದು? ಕೂಟಗೇರು. ಮರಳು ದಿಣ್ಣೆಗೆ ದಿಗ್ಬಂಧನ ಹಾಕಿ ಮಾನವನಿಗೆ ರಕ್ಷಣೆ ಒದಗಿಸುವ ಸಸ್ಯಗಳಿಗೆ ಮನುಷ್ಯನ ಕಾಟ ತಪ್ಪಿದ್ದಲ್ಲ, ತಪ್ಪಿಲ್ಲ, ತಪ್ಪಿದ್ದಲ್ಲ. ಮರಳು ದಿಬ್ಬಗಳ ಮೇಲೆ ಈಗೀಗ ವ್ಯಾಪಕವಾಗಿ ಈ ಗಿಡಗಳು ನೆಡಲಾಗುತ್ತಿದೆ. ಸರ್ವೆ ಎನ್ನುವಂತಹ ಗಿಡಗಳು. ಎಲ್ಲೆಂದರಲ್ಲಿ ದಿಬ್ಬವನ್ನು ಅಗೆದು ಮರಳು ಸಾಗಿಸುವವರು ಯಾರು? ಗುತ್ತಿಗೆದಾರರು. ನೆಲ ಕೆದಕಿ ಉಸುಕು ಎತ್ತಿದ ಮೇಲೆ ಇವುಗಳನ್ನು ಹಾಗೆ ಬಿಟ್ಟು ಹೋಗುತ್ತಾರೆ. ಆಗ ಏನಾಗ್ತದೆ ಅಲ್ಲಿ? ಅಲ್ಲಿ ಹೊಂಡ ಮತ್ತು ತಗ್ಗುಗಳಾಗುತ್ತದೆ. ನೈಸರ್ಗಿಕವಾಗಿ ಬೆಳೆಯುವ ಸಸ್ಯಗಳಷ್ಟು ಪ್ರಭಾವಪೂರ್ಣ ಪಾತ್ರ ನಿರ್ವಹಿಸಲು ಈ ಗಿಡಗಳಿಗೆ ಸಾಧ್ಯವಾಗುತ್ತಿಲ್ಲ. ಯಾವ ಗಿಡಗಳಿಗೆ? ಕ್ಯಾಶುರಿನ ಗಿಡಗಳಿಗೆ ಸಾಧ್ಯವಾಗುತ್ತಿಲ್ಲ. ಒಟ್ಟು 1ರಿಂದ 8 ಪ್ರಶ್ನೆಗಳು ಗದ್ಯ ಭಾಗದಿಂದ ಕೊಟ್ಟಿದ್ದಾರೆ. ಜಾಗರೂಕತೆಯಿಂದ ಗದ್ಯ ಭಾಗವನ್ನು ಓದಿಕೊಳ್ಳಿ. ನಂತರ ಪ್ರಶ್ನೆಗಳನ್ನು ಓದಿಕೊಂಡು ಸರಿಯಾದ ಉತ್ತರಗಳನ್ನು ಹಾಕಿ. ಅಲ್ಲಿ ಎಲ್ಲ ಉತ್ತರಗಳು ಈ ಗದ್ಯ ಭಾಗದಲ್ಲೇ ಇರ್ತದೆ. ನಾವು ಸ್ವಲ್ಪ ಜಾಗರೂಕತೆಯನ್ನು ನೋಡ್ಕೊಂಡು ಹೋದರೆ ಆಯಿತು. ಅದರಲ್ಲಿ 8 ಅಂಕಗಳು ಆರಾಮದಲ್ಲಿ ತೆಗಿಬಹುದು. ಇನ್ನು ಬರುವಂಥದ್ದು ಪದ್ಯಭಾಗ. ಪದ್ಯಭಾಗವನ್ನು ಹಾಗೆ ಇದನ್ನು ಕೂಡ ಒಂದು ಜಾಗರೂಕತೆಯಿಂದ ಓದ್ಕೊಳ್ಳಿ. 9ರಿಂದ 15 ತನಕ ಇರುವಂತಹ ಪ್ರಶ್ನೆಗಳು ನಮಗೆ ಪದ್ಯಭಾಗದಿಂದ ಕೊಡೋದ್ರಿಂದ ಇಲ್ಲಿ ಕೂಡ ನಾವು ಜಾಗರೂಕತೆಯಿಂದ ಉತ್ತರ ಬರೆದ್ರೆ ಎಲ್ಲ ಉತ್ತರಗಳು ಕೂಡ ನಮಗೆ ಸರಿಯಾಗ್ತದೆ. ನೋಡು ಇದೋ ಇಲ್ಲರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ, ಇಷ್ಟು ಹಚ್ಚನೆ ಹಸುರ ಗಿಡದಿಂದೆಂತು ಮೂಡಿತು ಬೆಳ್ಳಗೆ. ಮೇಲೆ ನಭದಲ್ಲಿ ನೂರು ತಾರೆಗಳಿರಲು ಮಿರುಗುವ ಮುನ್ನವೇ ಬೆಳ್ಳಿಯೊಂದೇ ಬೆಳಗುವಂದದಿ ಗಿಡದೊಲೊಂದೇ ಹೂವಿದೆ. ಸತ್ವಶೀಲನ ಧ್ಯಾನ ಮೌನವೇ ಅರಳಿ ಬಂದೊಲು ತೋರಿದೆ, ಒಲವು ತುಂಬಿದ ಮುಗುದೆ ಎದೆಯಿಂದೊಗೆದ ನಾಲ್ನುಡಿಯಂತಿದೆ. ಕವಿಯ ಮನದಿಂದುದಿಸಿ ಮೆಲ್ಲನೆ ಅರಳಿ ಬರುವೊಲು ಕಲ್ಪನೆ, ಎಂಥ ನೌರಿನ ಕುಶಲ ಕಲೆಯಿದು ತನಗೆ ತಾನೇ ಮೂಡಿದೆ. ಮೌನದಲ್ಲಿ ಮೊಳೆಯುತ್ತ ಮೆಲ್ಲನೆ ತನಗೆ ತಾನೇ ತಿಳಿಯದೆ ಮೊಗ್ಗಿನಲಿ ಮಲಗಿದ್ದ ಚೆಲುವಿದು ಇಂದು ಕಣ್ಣನು ತೆರೆದಿದೆ.
ಎನಿತು ನೌರಾಗಿಹೋ ದಳಗಳು ಹಸುಳೆ ಕಾಣುವ ಕನಸೊಲು, ಏನು ಇಂಪಿನ ಕಂಪು ಇದರದು ಆ ಮಹಾತ್ಮರ ಮನದೊಲು. ಹರಿವ ಮನವನು ಹಿಡಿದು ಒಂದೆಡೆ ನಿಲ್ಲಿಸಿ ತೊಳೆದೆದೆ ಹೂವಿದು, ಚೆಲುವು ಬಾಳನು ಹಸನಗೊಳಿಸುವ ಅಚ್ಚರಿಯ ಪರಿ ಎಂತದು. ಇವಾಗ ಪದ್ಯ ಆಯಿತು. ಇನ್ನು ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಕವಿಯ ಮನದಿಂದುದಿಸಿ ಮೆಲ್ಲನೆ ಅರಳಿ ಬರುವುದು ಯಾವುದು? ಅರಳಿ ಬರುವುದು ಕಲ್ಪನೆ. ಎಲ್ಲಿ ಬರ್ತದೆ ಅದು? ನಾವು ನೋಡಬೇಕಾದ್ರೆ ಅದು ಆ ಸಾಲುಗಳಲ್ಲಿರ್ತದೆ. ನಾವು ಸ್ವಲ್ಪ ಜಾಗರೂಕತೆಯಿಂದ ನೋಡಬೇಕು. ಕವಿಯ ಮನದಿಂದುದಿಸಿ ನೋಡಿ, ಇದನ್ನು ಇಲ್ಲದ್ರೆ ಅವ್ರು ಏನು ಮಾಡ್ತಾರೆ, ಆರಂಭದ ಪ್ರಶ್ನೆ ಆರಂಭದ ಸಾಲುಗಳಲ್ಲೇ ಇರ್ತದೆ. ಆದರೆ ಅವರು ಇಲ್ಲಿ ಆ ಆರಂಭದಿಂದ ಕೊಡಲಿಲ್ಲ. ಅವ್ರು ಏನು ಮಾಡಿದ್ದಾರೆ, ಈ ನಡುವಿನ ಭಾಗದಿಂದ ಕೊಟ್ಟಿದ್ದಾರೆ ನೋಡಿ. ಕವಿಯ ಮನದಿಂದುದಿಸಿ ಮೆಲ್ಲನೆ ಅರಳಿ ಬರುವೊಲು ಕಲ್ಪನೆ. ಕಲ್ಪನೆ. ಕೆಲವೊಮ್ಮೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಪದ್ಯದ ಅರ್ಧ ಭಾಗದಿಂದ ಪ್ರಶ್ನೆಗಳನ್ನು ಆರಂಭ ಮಾಡ್ತಾರೆ. ಇಲ್ಲಾಂತಾದರೆ ಪ್ರಶ್ನೆಗಳನ್ನು ಗದ್ಯದ ಆರಂಭದಿಂದಲೇ, ಪದ್ಯದ ಆರಂಭದಿಂದಲೇ ಕೊಡ್ತಾರೆ. ನಂತರ ನಂತರ ಸಾಲುಗಳಿಂದ ನಂತರ ನಂತರ ಪ್ರಶ್ನೆಗಳು ಉತ್ತರಗಳು ಇರುವಂಥದ್ದು. ಅರ್ಧದಿಂದ ಕೊಟ್ಟಾಗ ಅರ್ಧದಿಂದ ಆರಂಭವಾಗಿ ನಂತರ ಕೊನೆಯದಾದ ಪ್ರಶ್ನೆಗೆ ಆರಂಭದಲ್ಲಿ ಉತ್ತರಗಳಿರ್ತದೆ. ಮೊಗ್ಗಿನಲ್ಲಿ ಮಲಗಿದ್ದ ಚೆಲುವು ಇಂದು ಇದನ್ನು ತೆರೆದಿದೆ, ಕಣ್ಣನ್ನು ತೆರೆದಿದೆ. ಹಸುಳೆ ಕಾಣುವ ಕನಸಿನಲ್ಲಿ ಕನಸಿನಂತೆ ನೌರಾಗಿರುವುದು ಯಾವುದು? ದಳಗಳು. ಹರಿವ ಮನವನ್ನು ಹಿಡಿದು ಒಂದೆಡೆ ನಿಲ್ಲಿಸಿ ತೊಳೆದಿರುವುದು ಹೂವಿದು. ಮಲ್ಲಿಗೆಯ ಅಚ್ಚರಿಯ ಪರಿ ಚೆಲುವು ಬಾಳನು ಹಸನಗೊಳಿಸುವುದು. ನೋಡು ಇದು ಇಲ್ಲರಳಿ ನಗುತ್ತಿದೆ. ನೋಡಿ, ಕೊನೆಯದಾದ 14, 15ನೇ ಪ್ರಶ್ನೆಯಲ್ಲಿ ಆರಂಭದ ಪ್ರಶ್ನೆಗಳಿದೆ ನೋಡಿ. ಇಡೋ ನೋಡು ಇಲ್ಲರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ. ಆಮೇಲೆ ಸತ್ವಶೀಲ ಈ ಮೌನವೇ ಅರಳಿ ಬಂದಂತೆ ಮಲ್ಲಿಗೆ ತೋರುವಂಥದ್ದು. ಸತ್ವಶೀಲ ಧ್ಯಾನ ಮೌನವೇ ಅರಳಿ ಬಂದೋಲು ತೋರಿದೆ. ಧ್ಯಾನ, ಸತ್ವಶೀಲ ಯಾವುದು? ಧ್ಯಾನದಿಂದ ಬಂದಿರುವಂಥದ್ದು. 15ರ ತನಕ ಪದ್ಯ ಭಾಗದ ಪ್ರಶ್ನೆಗಳಾಯಿತು. ಇನ್ನು ಬರುವಂಥದ್ದು ಇಲ್ಲಿ, ಇನ್ನು ಬರುವಂಥದ್ದು ನಾವು ವ್ಯಾಕರಣ ಭಾಗ ಬರ್ತದೆ, ಹಾಗೆ ಬೋಧನಾಶಾಸ್ತ್ರ ಬರ್ತದೆ. ಮೊದಲಿಗೆ ಅವರು ಬೋಧನಾಶಾಸ್ತ್ರವನ್ನು ಕೊಡ್ತಾರೆ. ಆಲಿಸುವ ಕೌಶಲದಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷ ಏನು ಅಂದರೆ ಇದರ ಲಕ್ಷಣ ಅಲ್ಲದ್ದು ಯಾವುದು ಅಂತ ಕೇಳಿದ್ದಾರೆ. ಆಲಿಸುವಂಥದ್ದು ಅಂತ ಹೇಳಿದರೆ ಕೇಳುವಂಥದ್ದು. ನಾವು ಹೇಗೆ ಕೇಳಬೇಕು? ಕೇಳಬೇಕಾದ್ರೆ ಸರಿಯಾಗಿ ಕೇಳಬೇಕು, ಅವರನ್ನು ಅರ್ಥಪೂರ್ಣ ಮಾಡಿ ಅರ್ಥ ಗ್ರಹಿಸಿ ಕೇಳಬೇಕು, ಅವರನ್ನು ಸರಿಯಾಗಿ ನೋಡಿ ಕೇಳಬೇಕು, ಅದೆಲ್ಲ ಬರ್ತದಲ್ವ. ಅವರಲ್ಲಿ ಏನು ಪ್ರಶ್ನೆ ಕೇಳಿದ್ದಾರೆ, ಪ್ರಶ್ನೆಯನ್ನು ಎರಡು ಬಾರಿ ಒಮ್ಮೆ ಓದ್ಕೊಳ್ಳಿ. ಕೆಲವೊಮ್ಮೆ ಅದಲ್ಲಿ ಸ್ವಲ್ಪ ಉಲ್ಟ ಮಾಡಿ ಕೊಡ್ತಾರೆ. ಆಲಿಸುವ ಕೌಶಲದಲ್ಲಿ ಬರಬಹುದಾದಂಥ ದೋಷ ಏನು ಅಂತ ಕೇಳಿದ್ದಾರೆ. ಲಕ್ಷಣ ಅಲ್ಲ ಅದು, ವ್ಯಕ್ತಿನಿಷ್ಠ ದೋಷ ಏನು?
ನೋಡಿ, ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಹೊಂದಿ ಕೇಳುವಂಥದ್ದೇ ದೋಷ. ಇದು ಲಕ್ಷಣದಲ್ಲಿ ಬರುವುದಿಲ್ಲ. ಲಕ್ಷಣದಲ್ಲಿ ಬರಬೇಕಂತಾದರೆ ಪೂರ್ವಗ್ರಹಣ ಹೊಂದಿ ಕೇಳಬಾರದು. ಅತಿ ವೇಗದ ಮಾತುಗಾರಿಕೆ, ಹಿಂಜರಿಕೆ ತೋರುತ್ತಾ ಮಾತನಾಡುವುದು, ಬಿಟ್ಟು ಬಿಟ್ಟು ವಿಷಯವನ್ನು ಆಲಿಸುವಂಥದ್ದು, ಇದೆಲ್ಲ ಕೂಡ ಈಗ ಬಿಟ್ಟು ಬಿಟ್ಟು ವಿಷಯವನ್ನು ಆಲಿಸಬಾರ್ದು. ಆದರೆ ಅವರಲ್ಲಿ ದೋಷ ಏನು ಅಂತ ಹೇಳಿದರೆ, ಪೂರ್ವಗ್ರಹ ಹೊಂದಿ ಕೇಳುವಂಥದ್ದಿದೆಯಲ್ಲ, ಅದು ದೋಷದಲ್ಲಿ ಬರ್ತದೆ. ಆಲಿಸುವ ಕೌಶಲದಲ್ಲಿ ಬರಬಹುದಾದಂಥ ವ್ಯಕ್ತಿನಿಷ್ಠ ದೋಷ ಅಂತ ಹೇಳಿದರೆ ವ್ಯಕ್ತಿಯ ಪರವಾಗಿ ಒಬ್ಬನ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ಕೇಳುವಂಥದ್ದು, ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಹೊಂದಿ ಕೇಳೋದು. ನೀವು ಪ್ರಶ್ನೆಯಲ್ಲೇ ಕೆಲವೊಮ್ಮೆ ಉತ್ತರಗಳ ಒಂದು ಸಣ್ಣ ತುಂಡು ಅದರೊಳಗಿರ್ತದೆ, ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ವ್ಯಕ್ತಿನಿಷ್ಠ ದೋಷ, ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಹೊಂದಿ ಕೇಳುವಂಥದ್ದೇ ಇದರ ಉತ್ತರ ಆಗಿರ್ತದೆ. ಉತ್ತಮ ಮಾತುಗಾರಿಕೆ, ಉತ್ತಮ ಮಾತುಗಾರಿಕೆ ಕೌಶಲ್ಯವು ಇದಕ್ಕೆ ಪೋಷಕವಾಗಿರುವಂಥದ್ದು. ಉತ್ತಮ ಮಾತುಗಾರಿಕೆ ಬರಬೇಕಂದ್ರೆ ಗಟ್ಟಿಯಾಗಿ ವಾಚನ ಮಾಡಬೇಕು. ವಿಮರ್ಶನಾತ್ಮಕ ವಾಚನಲ್ಲಿ ವಿಮರ್ಶನೆ ಮಾಡುವಂಥದ್ದು, ಮೌನ ವಾಚನ, ಸೂಕ್ಷ್ಮ ವಾಚನ, ಸೂಕ್ಷ್ಮವಾಗಿ ಓದಿ ತಿಳ್ಕೊಳ್ಳುವಂಥದ್ದಾಗಿರ್ತದೆ. ಉತ್ತಮ ಮಾತನಾಡಬೇಕು ಅಂತ ಆದರೆ ಇಲ್ಲಿ ಗಟ್ಟಿಯಾಗಿ ಓದಬೇಕು. ಗಟ್ಟಿಯಾಗಿ ಓದಿದರೆ ನಮ್ಮ ಮಾತುಗಾರಿಕೆಯಲ್ಲಿ ಉತ್ತಮವಾಗಿರ್ತದೆ. ಕೇಳಿ ಬರೆಯುವ ಸಾಮರ್ಥ್ಯ ಬೆಳೆಸುವ ಉತ್ತಮ ಚಟುವಟಿಕೆ ಯಾವುದು? ಉತ್ತ ಲೇಖನ ಬರೆಯುವಂಥದ್ದು, ಡಿಕ್ಟೇಷನ್ ಬರೀತೇವಲ್ಲ, ಅದು ಕೇಳಿ ಬರೆಯುವಂಥ ಸಾಮರ್ಥ್ಯ. ಗತಕಾಲದ ವಿಷಯ ಹೇಳುವಾಗ, ಹಿಂದಿನ ಕಾಲದಲ್ಲಿ ಆಗಿ ಹೋದಂತಹ ಘಟನೆಯ ಬಗ್ಗೆ ಹೇಳುವಂಥದ್ದು ಅಂತ ಬಂದಾಗ ಅದು ಕತೆ, ಕಥನ ಪದ್ಧತಿ. ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ವಿಧಾನ ಯಾವುದು? ಅನುಗಮನವ, ನಿಗಮನವ, ಪ್ರಶ್ನೋತ್ತರವ, ಉಪನ್ಯಾಸವ? ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ, ಮೊದಲಿಗೆ ಉದಾಹರಣೆ ಹೇಳುವಂಥದ್ದು, ನಂತರ ಸೂತ್ರ ಹೇಳುವಂಥದ್ದು ಅನುಗಮನ. ಮೊದಲು ಸೂತ್ರ ಹೇಳಿ ನಂತರ ಉದಾಹರಣೆ ಹೇಳುವುದು ನಿಗಮನ. ಅನುಗಮನ ಪದ್ಧತಿಯನ್ನು ಬರೆದವರು ಫ್ರಾನ್ಸಿಸ್ ಬೇಕನ್, ನಿಗಮನ ಪದ್ಧತಿಯನ್ನು ತಂದವರು ಅರಿಸ್ಟಾಟಲ್. ಅನುಗಮನ ಪದ್ಧತಿ ಒಂದು ವೈಜ್ಞಾನಿಕ ಪದ್ಧತಿ, ನಿಗಮನ ಪದ್ಧತಿ ಅವೈಜ್ಞಾನಿಕ ಒಂದು ಪದ್ಧತಿ. ಅನುಗಮನ ಪದ್ಧತಿಯನ್ನು ವ್ಯಾಕರಣ ಬೋಧನೆಗೆ ಉಪಯೋಗಿಸಲಿಕ್ಕೆ ತುಂಬಾ ಸೂಕ್ತವಾಗಿರುವಂಥದ್ದು ಅನುಗಮನ ಪದ್ಧತಿ. ಇನ್ನು 21ನೇ ಪ್ರಶ್ನೆ, ಪಾಠ ಯೋಜನೆಯಿಂದ ಶಿಕ್ಷಕರಿಗಾಗುವ ಅನುಕೂಲ. ಇದು ಶಿಕ್ಷಕರಿಗೆ, ನಮಗೆ, ನಾವು ಶಿಕ್ಷಕರಾಗಿ ನಮಗೇನು ಪ್ರಯೋಜನ ಆಗ್ತದೆ ಅಂತ ಯೋಚನೆ ಮಾಡಬೇಕು. ಇದರಿಂದಾಗಿ ನಮ್ಮ ಆತ್ಮವಿಶ್ವಾಸ ಮೂಡಿಸ್ತದೆ. ಮತ್ತೆ ಮೂರು ಉತ್ತರಗಳಿದೆಯಲ್ಲ, ಅದು ನೆಗೆಟಿವ್ ಆಗಿ ಫೀಲ್ ಆಗಿರ್ತದೆ. ಅಲ್ಲಿ ಗೊಂದಲ ಮೂಡಿಸುವಂಥದ್ದು, ನಿರಾಸೆ ಮೂಡಿಸುವಂಥದ್ದು, ಕಲಿಕಾ ಪ್ರಗತಿ ಮಾಡುವಂಥದ್ದು, ಇದು ಮಕ್ಕಳಿಗೆ ಇದು ಕೂಡ ಬರುವುದಿಲ್ಲ. ನಾವು ಕೆಲವೊಂದನ್ನು ಆ ರೀತಿ ಯೋಚನೆ ಮಾಡಬೇಕಾಗ್ತದೆ. 4 ಉತ್ತರಗಳಲ್ಲಿ ಒಂದು ಪಾಸಿಟಿವ್ ಉತ್ತರ ಇರ್ತದೆ, ಅದರಲ್ಲಿ ನಾವು ಅದನ್ನು ಥಿಂಕ್ ಮಾಡಿ ಟಿಕ್ ಮಾಡಬೇಕಾಗ್ತದೆ. ಯಾಕಂದರೆ ನಾವು ಪಾಠವನ್ನು ಯೋಜನೆ ಮಾಡೋದ್ರಿಂದ ನಮಗೆ ಆತ್ಮವಿಶ್ವಾಸ, ನಮ್ಮಲ್ಲಿ ಧೈರ್ಯ ಬರ್ತದೆ.
ಭಾಷಾ ಪ್ರಯೋಗಾಲಯದಿಂದ ವಿದ್ಯಾರ್ಥಿಯು ಈ ಪ್ರಯೋಜನವನ್ನು ಪಡೆಯಬಹುದು. ಏನು ಪ್ರಯೋಜನ ಪಡಿಬಹುದು? ತನ್ನಲ್ಲಿರುವ ಭಾಷಾ ಕಲಿಕಾ ತೊಂದರೆ ನಿವಾರಿಸಿಕೊಳ್ಳಲು ಪ್ರಯತ್ನಿಸುವನು, ವಿದ್ಯಾರ್ಥಿಯೊಬ್ಬನೇ ಸದಾ ಕಲಿಯುವನು, ಶಿಕ್ಷಕರ ಅವಶ್ಯಕತೆ ಇರದೆ ಕಲಿಯುವನು, ವಿದ್ಯಾರ್ಥಿಯು ಚಟುವಟಿಕೆ ಮಾಡದೆ ಕಲಿಯುವನು. ನೋಡಿ, ಇದೆಲ್ಲ ಒಂದು ರೀತಿಯ ನೆಗೆಟಿವ್ ಫೀಲ್ ಆಗಿರ್ತದೆ. ಭಾಷಾ ಪ್ರಯೋಗದಿಂದ ಪ್ರಯೋಗ ಮಾಡೋದ್ರಿಂದ ಏನಾಗ್ತದೆ ಮಕ್ಕಳಿಗೆ ಅಂತ ಹೇಳಿದರೆ, ಅವರಲ್ಲಿರುವಂಥ ಏನಾದರೂ ತೊಂದರೆ ಇದ್ದರೆ, ಯಾವುದಾದ್ರೂ ವಿಚಾರದ ಬಗ್ಗೆ ಗೊತ್ತಿಲ್ಲ ಅಂತಾದರೆ ಅದನ್ನು ಪ್ರಯೋಗ ಮಾಡಿ ಕಲಿಯೋದ್ರಿಂದ ಬೇಗ ಕಲ್ತ್ಕೊಳ್ತಾರೆ. ಆದ್ದರಿಂದ ತನ್ನಲ್ಲಿರುವ ಭಾಷಾ ಕಲಿಕಾ ತೊಂದರೆ ನಿವಾರಿಸಿಕೊಳ್ಳಲು ಪ್ರಯತ್ನಿಸುವುದೇ ಭಾಷಾ ಪ್ರಯೋಗಾಲಯದಿಂದ ಪ್ರಯೋಜನ. 23, ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಯಾವುದು? ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದು. ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸಿ ನಂತರ ಒಂದು ಕ್ರಿಯಾ ಸಂಶೋಧನೆಯನ್ನು ಮಾಡುವಂಥದ್ದು. ಕೊನೆಯದಾಗಿ ಮೌಲ್ಯಮಾಪನವನ್ನು ಕೂಡ ಮಾಡಲಿಕ್ಕಿದೆ. ಇಲ್ಲಿ ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವಂಥದ್ದು ಸಂಶೋಧನೆಯ ಮೊದಲ ಹಂತ. ಕೈಬರಹದಲ್ಲಿ ಕಂಡುಬರುವ ದೋಷ ಯಾವುದು? ಕೈಬರಹದಲ್ಲಿ ಕಂಡುಬರುವಂಥದ್ದು ಕಾಗುಣಿತ ದೋಷ. ಇದು ಸಂಭಾಷಣೆ ಎನ್ನುವಂಥದ್ದು ಮಾತುಗಾರಿಕೆ, ಉಚ್ಚಾರಣೆ ಎಂದರೂ ಮಾತುಗಾರಿಕೆ, ಉಗ್ಗುವಿಕೆ ಅಂದರೆ ಮಾತುಗಾರಿಕೆ. ಕಾಗುಣಿತ ದೋಷ ಅಂದರೆ ಬರವಣಿಗೆಯಲ್ಲಿ ಕಂಡುಬರುವಂತಹ ದೋಷಗಳು. ಪಠ್ಯಪುಸ್ತಕದ ರಚನಾ ತತ್ವ ಇದು. ಯಾಕೋಸ್ಕರ ನಾವು ಪಠ್ಯಪುಸ್ತಕ ಮಾಡ್ತೇವೆ? ಮಕ್ಕಳನ್ನು ಕೇಂದ್ರವಾಗಿಟ್ಟುಕೊಂಡಲ್ವಾ? ಅದರಿಂದ ಇದು ಶಿಶು ಕೇಂದ್ರಿತ ಪುಸ್ತಕ. ನಿತ್ಯ ನಪುಂಸಕ್ಕೆ ಉದಾಹರಣೆ ಏನು? ನಪುಂಸಕಲಿಂಗ, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ನಿತ್ಯ ನಪುಂಸಕಲಿಂಗ ಎನ್ನುವಂತಹ ವ್ಯಾಕರಣಗಳಲ್ಲಿ ಇರ್ತದೆ. ಈಗ ನಾವು ಪುಲ್ಲಿಂಗ ಅಂತ ಬಂದಾಗ ಗಂಡು, ಯಾರೇ ಆಗಿರ್ಬೋದು, ರಾಮ, ಭೀಮ ಪುಲ್ಲಿಂಗ. ಸ್ತ್ರೀಲಿಂಗ ಅಂತ ಬಂದಾಗ ಲಕ್ಷ್ಮಿ, ಈ ರೀತಿಯಾಗಿ ಬರ್ತದೆ ಸ್ತ್ರೀಲಿಂಗ. ಆಮೇಲೆ ನಪುಂಸಕಲಿಂಗ ಅಂತ ಬಂದಾಗ ಕಲ್ಲು, ಮಣ್ಣು, ನದಿ, ಝರಿ, ನೀರು ನಪುಂಸಕಲಿಂಗಕ್ಕೆ ಬರ್ತದೆ. ನಿತ್ಯ ನಪುಂಸಕಲಿಂಗ ಅಂತ ಬಂದಾಗ ಅಲ್ಲಿ ಮಗು, ಶಿಶು, ಕೂಸು, ದಂಡು, ಇದು ನಿತ್ಯ ನಪುಂಸಕಲಿಂಗಕ್ಕೆ ಬರುವಂತಹ ಉದಾಹರಣೆಗಳಾಗಿದೆ. ವಿಶೇಷಣ ಮತ್ತು ವಿಶೇಷ ಸಂಬಂಧ ಕೂಡಿರುವಂಥದ್ದು ಕರ್ಮಧಾರೆಯ ಸಮಾಸ. ಕ್ರಿಯಾ ಸಮಾಸ ಕ್ರಿಯೆಗಳನ್ನು ಒಳಗೊಂಡಿರ್ತದೆ. ದ್ವಂದ್ವ ಸಮಾಸದಲ್ಲಿ ಏನು ಬರ್ತದೆ? ದ್ವಂದ್ವ ಸಮಾಸ ಅಂತ ಬಂದಾಗ ಅದು ಎರಡು ಅಥವಾ ಅನೇಕ ಪದಗಳು ಸೇರಿರ್ತದೆ. ಎರಡು ಮೂರು ಪದಗಳು ಸೇರಿದರೆ ದ್ವಂದ್ವ ಸಮಾಸ. ಕ್ರಿಯಾ ಸಮಾಸ ಕ್ರಿಯೆಗೆ ಸಂಬಂಧಿಸ್ತದೆ. ದ್ವಿಗು ಸಮಾಸ ಅಂಕೆಗಳನ್ನು ಸಂಬಂಧಿಸ್ತದೆ. ಗಮಕ ಸಮಾಸದಲ್ಲಿ ಯಾವುದು? ಸರ್ವನಾಮ ಮತ್ತು ನಾಮಪದದೊಡನೆ ಆಗುವಂಥದ್ದು ಗಮಕ ಸಮಾಸ ಆಗಿರುತ್ತದೆ. ಆಮೇಲೆ ತತ್ಪುರುಷ ಸಮಾಸ ಎನ್ನುವಂಥದ್ದು ಎರಡು ನಾಮಪದಗಳು ಸೇರಿ ಆಗುವಂಥದ್ದು ತತ್ಪುರುಷ ಸಮಾಸ. ಅಂಶಿ ಸಮಾಸ ಅಂದರೆ ಅಂಶ ಅಂಶಿ ಸಂಬಂಧ, ಕರ್ಮಧಾರೆಯ ಸಂಬಂಧದಲ್ಲಿ ವಿಶೇಷ ಮತ್ತು ವಿಶೇಷಣತೆ ಬರುವಂಥದ್ದು. ಇದು 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಸ್ನೇಹಿತರೆ, ನೆನಪಲ್ಲಿ ಇಟ್ಕೊಳ್ಳಿ. ವಿಶೇಷಣ ಮತ್ತು ವಿಶೇಷ ಸಂಬಂಧ ಬರುವಂಥದ್ದು ಕರ್ಮಧಾರೆಯ ಸಮಾಸದಲ್ಲಿ. ವಿಶೇಷಣ ವಿಶೇಷ ಅಂತ ಬಂದಾಗ ಅದು ಕರ್ಮಧಾರೆಯ ಸಮಾಸ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗುವಂಥ ವಿಭಕ್ತಿ ಯಾವುದು? ಇದು ಕೂಡ ಹಾಗೆ ಯಾವಾಗಲೂ ಕೇಳುವಂತಹ ಪ್ರಶ್ನೆ, ವಿಭಕ್ತಿ ಕಾರಕಗಳು. ಅದು ನಿಮಗೆ ಸರಿಯಾಗಿ ನೆನಪಲ್ಲಿ ಇಡಬೇಕು. ನಾನು ನಿಮಗೆ ಅದನ್ನು ತೋರಿಸ್ತೇನೆ ಮತ್ತೊಮ್ಮೆ. ವ್ಯಾಕರಣದಲ್ಲಿ ನಿಮಗೆ ಗೊತ್ತಿರಲೇಬೇಕಾಗಿರುವಂತಹ ಒಂದು ವ್ಯಾಕರಣ ಅಂದರೆ ವಿಭಕ್ತಿ ಕಾರಕಗಳು. ವಿಭಕ್ತಿ ಕಾರಕಗಳು ಯಾವಾಗಲೂ ನೋಡಿ, ಈ ವಿಭಕ್ತಿ ಕಾರಕಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ. ಯಾವ ಪ್ರತ್ಯಯಗಳು ಅದಕ್ಕೆ ಬರ್ತದೆ? ಪ್ರಥಮ ಅಂದರೆ ಉ, ದ್ವಿತೀಯ ಅಂದರೆ ಅನ್ನು. ಇದು ನೀವು ನೆನಪಲ್ಲಿ ಇಟ್ಕೊಳ್ಬೇಕು ಅಂತಾದರೆ ಬಾಯ್ಪಾಠ ಮಾಡಿ ಆದರೂ ಆಗ್ಬೋದು, ಇದನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಇದರಿಂದ ಪ್ರಶ್ನೆಗಳು ಖಂಡಿತವಾಗಿ 100ಕ್ಕೆ 100% ಪ್ರಶ್ನೆಯನ್ನು ಕೇಳಿ ಕೇಳ್ತಾರೆ. ಕೆಲವೊಮ್ಮೆ ವಿಭಕ್ತಿಯನ್ನು ಕೇಳ್ತಾರೆ, ಕೆಲವೊಮ್ಮೆ ಪ್ರತ್ಯಯನ್ನು ಕೇಳ್ತಾರೆ, ಕೆಲವೊಮ್ಮೆ ಕಾರಕಾರ್ಥಕಗಳನ್ನು ಕೇಳ್ತಾರೆ. ಷಷ್ಠಿ ವಿಭಕ್ತಿಯು ಕಾರಕಾರ್ಥದಲ್ಲಿ ಸೇರಿಲ್ಲ ಎನ್ನುವಂಥದ್ದು ಕೂಡ ನೆನಪಲ್ಲಿ ಇರಲಿ. ಪ್ರಥಮ ವಿಭಕ್ತಿಯು ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೇಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ, ಸಂಬೋಧನ ಏ ಆ. ಇದರಲ್ಲಿ ಈಗ ಮತ್ತೊಂದು ಕೇಳ್ತಾರೆ ಅವರು, ಹಳೆಗನ್ನಡವನ್ನು ಕೂಡ ಕೇಳ್ತಾರೆ. ಹಳೆಗನ್ನಡ ಅಂತ ಬಂದಾಗ ಇಲ್ಲಿ ಪ್ರಥಮ ವಿಭಕ್ತಿ ಅಂತ ಬಂದಾಗ ಅದು ಮ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು ಹೀಗೆ ಅಂ, ತೃತೀಯ ಇಂದಕ್ಕೆ ಇಂ ಅಥವಾ ಇ, ಗೇಕೆ ಅದುವೇ ಬರ್ತದೆ ಗೇಕೆ, ದೆಸೆಯಿಂದ ಅಂದರೆ ಅತ್ತಣಿಂ, ಅತ್ತಣಿಂ, ಅತ್ತಣಂ ಅದೆಲ್ಲ ಬರ್ತದೆ. ಆ ಷಷ್ಠಿ ವಿಭಕ್ತಿಗೆ ಆ, ಸಪ್ತಮಿ ಅಲ್ಲಿಗೆ ಓಳ್ ಎನ್ನುವಂಥದ್ದು ಹಳೆಗನ್ನಡದ ಅದರ ಪ್ರತ್ಯಯಗಳು. ಸಂಬೋಧನಕ್ಕೆ ಎ ಮತ್ತು ಆವೇ ಬರುವಂಥದ್ದು, ಅದು ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನು ಕಾರಕಗಳು ಅಂತ ಬಂದಾಗ ಕರ್ತೃಕಾರಕ, ಕರ್ಮಕಾರಕ, ಕರಣ, ಸಂಪ್ರದಾನ, ಆಪಾದನ, ಸಂಬಂಧ, ಅಧಿಕರಣಕಾರಕ. ಸಪ್ತಮಿ ಅಧಿಕರಣಕಾರಕದಲ್ಲಿ ಬರ್ತದೆ. ಸಪ್ತಮಿಗೆ ಅಲ್ಲಿ ಓಳ್ ಅಧಿಕರಣಕಾರಕ. ಹೆಚ್ಚಾಗಿ ಸಪ್ತಮಿ ವಿಭಕ್ತಿಯನ್ನೇ ಅವರು ಕೇಳುವಂಥದ್ದು. ಮತ್ತೊಂದು ಪಂಚಮಿ ವಿಭಕ್ತಿ ದೆಸೆಯಿಂದ ಅತ್ತಣಿಂ, ಆಪಾದನ ಅಗಲಿಕೆ ರಾಮನ ದೆಸೆಯಿಂದ. ಈ ರೀತಿಯಾಗಿ ನೀವು ವಿಭಕ್ತಿ ಪ್ರತ್ಯಯವನ್ನು ಸರಿಯಾಗಿ ಕಲಿತುಕೊಳ್ಳಬೇಕು.
ನಿಮಗೆ ಫಸ್ಟ್ ನೆನಪಲ್ಲಿ ಇಟ್ಕೊಳ್ಬೇಕು, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ ಎನ್ನುವಂಥ 8 ಪಾಯಿಂಟ್ಸ್ಗಳನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ನಂತರ ನೆನಪಲ್ಲಿ ಇಟ್ಕೊಳ್ಬೇಕು, ಪ್ರಥಮ ಉ, ದ್ವಿತೀಯ ಅನ್ನು, ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ, ಪಂಚಮಿ ದೆಸೆಯಿಂದ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನೆ ಎ ಆ ಎನ್ನುವಂಥ ನೆನಪಲ್ಲಿ ಇಟ್ಕೊಳ್ಬೇಕು. ನಂತರ ನೆನಪಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು ಪ್ರಥಮ ಕರ್ತೃಕಾರಕ, ದ್ವಿತೀಯ ಕರ್ಮಕಾರಕ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಆಪಾದನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣಕಾರಕ, ಸಂಬೋಧನ ಎನ್ನುವಂಥದ್ದು. ಇವಿಷ್ಟು ವಿಭಕ್ತಿ ಪ್ರತ್ಯಯಗಳು ನೆನಪಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು. ಹಳೆಗನ್ನಡದಲ್ಲಿ ಅಂತ ಬಂದಾಗ ಉ ಅಂದರೆ ಮ, ಅನ್ನು ಅಂ, ಇಂದ ಇಂ, ಗೆ ಗೆ, ದೆಸೆಯಿಂದ ಅತ್ತಣಿಂ, ಆ ಆ, ಅಲ್ಲಿ ಓಳ್, ಎ ಎ ಅಂದರೆ ಎ ಬರುವಂಥದ್ದು. ಇದು ನೆನಪಲ್ಲಿ ಇಟ್ಕೊಳ್ಬೇಕು. ಮತ್ತೊಂದು ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗಿರುವಂತಹ ಒಂದು ವ್ಯಾಕರಣ ಬೋಧನೆ ಅಂದರೆ ಅನುಗಮನ ಮತ್ತು ನಿಗಮನ. ಅನುಗಮನ ಅಂದರೆ ಇಂಡಕ್ಟಿವ್ ಮೆಥಡ್. ಅನುಗಮನ ಪದ್ಧತಿ ಫ್ರಾನ್ಸಿಸ್ ಬೇಕನ್ ಅವರು ಬರೆದಿದ್ದಾರೆ. ಇಲ್ಲಿ ಅನುಗಮನ ಪದ್ಧತಿ ಅಂದರೆ ಮೊದಲು ಉದಾಹರಣೆಯನ್ನು ಹೇಳಿ ನಂತರ ಒಂದು ನಿಯಮವನ್ನು ತಿಳಿಸಿ ಸೂತ್ರಗಳನ್ನು ಬಳಸುವಂಥದ್ದು. ಮೊದಲ ಉದಾಹರಣೆಯೊಂದಿಗೆ ನಂತರ. ಇದು ಒಂದು ವೈಜ್ಞಾನಿಕ ಪದ್ಧತಿ. ಹಾಗೆಯೇ ಅನುಗಮನ ಪದ್ಧತಿಯು ವ್ಯಾಕರಣ ಬೋಧನೆಗೆ ಸಹಾಯಕವಾಗುವಂಥದ್ದು. ಅನುಗಮನ ಪದ್ಧತಿಯು ವ್ಯಾಕರಣ ಬೋಧನೆಗೆ ಅತ್ಯಂತ ಸೂಕ್ತವಾದ ಪದ್ಧತಿಯಾಗಿದೆ. ಅನುಗಮನ ಪದ್ಧತಿಯಲ್ಲಿ ಉದಾಹರಣೆಗಳ ಸಂಗ್ರಹಣೆ ಮಾಡುವುದು, ಉದಾಹರಣೆಗಳ ಪರಿಶೀಲನೆ ಮಾಡುವುದು, ಸೂತ್ರ ಅಥವಾ ಸಾಮಾನ್ಯ ನಿಯಮಗಳ ರಚನೆಯನ್ನು ಮಾಡುವಂಥದ್ದು. ಇದು ಅನುಗಮನ ಪದ್ಧತಿ. ನಿಗಮನ ಪದ್ಧತಿಯನ್ನು ಮಾಡಿದವರು ಅರಿಸ್ಟಾಟಲ್. ಇದು ಅವೈಜ್ಞಾನಿಕ ಪದ್ಧತಿ. ಇದು ವ್ಯಾಕರಣ ಬೋಧನೆಗೆ ಇದು ಉತ್ತಮವಾಗಿಲ್ಲ. ಇದನ್ನು ಎಲ್ಲೆಲ್ಲ ಬಳಸಲಾಗ್ತದೆ ಅಂದರೆ ಇದು ಇಡಿಯಿಂದ ಬಿಡಿಯ ಕಡೆಗೆ, ಇಡಿಯಿಂದ ಬಿಡಿಯ ಕಡೆಗೆ ಹೋಗುವಂಥದ್ದು. ನೀವು ಅಖಂಡ ಪದ್ಧತಿ ಮತ್ತು ಖಂಡ ಪದ್ಧತಿ ಅಂತ ತಿಳ್ಕೊಂಡಿದ್ದೀರಲ್ವ? ಖಂಡ ಪದ್ಧತಿಯು ಬಿಡಿಯಿಂದ ಇಡಿಗೆ, ಬಿಡಿಯಿಂದ ಇಡಿಗೆ. ಅಖಂಡ ಪದ್ಧತಿ ಪದ್ಯ ಬೋಧನೆಗೆ ಸೂಕ್ತವಾಗಿರುವಂಥದ್ದು, ಅದು ಇಡಿಯಿಂದ ಬಿಡಿಗೆ ಬರುವಂಥದ್ದು. ಖಂಡ ಪದ್ಧತಿ.
ಖಂಡ ಪದ್ಧತಿಯು ಬಿಡಿ ಬಿಡಿಯಾಗಿ ಓದುವಂಥದ್ದು, ಅದರಿಂದ ಬಿಡಿಯಿಂದ ಇಡಿಗೆ ಹೋಗ್ತದೆ. ಇಡಿಯಿಂದ ಬಿಡಿಗೆ ಬರುವಂಥದ್ದು ಎಲ್ಲ ಇಡಿಯಾಗಿ ಓದುವಂಥದ್ದು ಅಖಂಡ ಪದ್ಧತಿ. ಅದೇ ರೀತಿ ನಿಗಮನ ಪದ್ಧತಿ ಇಡಿಯಿಂದ ಬಿಡಿಯ ಕಡೆಗೆ ಹೋಗುವಂಥದ್ದು, ಇಡಿಯಾಗಿರುವಂಥದ್ದು ಅಂದರೆ ಫಸ್ಟಿಗೆ ಸೂತ್ರ ಹೇಳುವಂಥದ್ದು, ನಂತರ ಉದಾಹರಣೆಯನ್ನು ಹೇಳುವಂಥದ್ದು. ಇಡಿಯಿಂದ ಬಿಡಿಗೆ, ಮೂರ್ತದಿಂದ ಅದು ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗ್ತದೆ, ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗ್ತದೆ. ಅನುಗಮನ ಪದ್ಧತಿಯಲ್ಲಿ ಮೂರ್ತದಿಂದ ಅಮೂರ್ತದ ಕಡೆಗೆ. ಇದು ನೆನಪಲ್ಲಿ ಇಟ್ಕೊಳ್ಳಿ. ಇಡಿಯಿಂದ ಬಿಡಿಯ ಕಡೆಗೆ ನಿಗಮನ ಪದ್ಧತಿ ಮೊದಲು ಸೂತ್ರವನ್ನು ಹೇಳಿಕೊಡುವಂಥದ್ದು, ನಂತರ ಉದಾಹರಣೆಯನ್ನು ಹೇಳಿಕೊಡುವಂಥದ್ದು. ಸೊ ಇದು ಇಡಿಯಿಂದ ಬಿಡಿಯ ಕಡೆಗೆ, ಅಮೂರ್ತದಿಂದ ಮೂರ್ತದ ಕಡೆಗೆ. ಅದುವೇ ಉಲ್ಟಾಗಿರ್ತದೆ ಅನುಗಮನ ಪದ್ಧತಿಯಲ್ಲಿ, ಮೂರ್ತದಿಂದ ಅಮೂರ್ತದ ಕಡೆಗೆ, ಆಮೇಲೆ ಬಿಡಿಯಿಂದ ಇಡಿಯ ಕಡೆಗೆ ಹೋಗುವಂಥದ್ದು ಅನುಗಮನ ಪದ್ಧತಿ. ಇಡಿಯಿಂದ ಬಿಡಿಯ ಕಡೆಗೆ ಹೋಗುವುದು ನಿಗಮನ ಪದ್ಧತಿ, ಅಮೂರ್ತದಿಂದ ಮೂರ್ತದ ಕಡೆಗೆ. ಆದ್ದರಿಂದ ಸಂಪ್ರದಾನ ಕಾರಕ ಬಳಕೆಯಾಗಿರುವ ವಿಭಕ್ತಿ ಚತುರ್ಥಿ. ಪ್ರಥಮದಲ್ಲಿ ಕರ್ತೃಕಾರಕ, ದ್ವಿತೀಯ ಕರ್ಮಕಾರಕ, ಕರ್ತೃಕಾರಕ ಕರ್ಮಕಾರಕ, ತೃತೀಯದಲ್ಲಿ ಕರಣ. ಅಕರ್ಮಕ ಧಾತುವಿನ ಉದಾಹರಣೆ ಅಂತ ಕೇಳಿದ್ದಾರೆ. ಅಕರ್ಮಕ ಧಾತು ಮತ್ತು ಸಕರ್ಮಕ ಧಾತು ಅಂತ ಬರ್ತದೆ. ಸಕರ್ಮಕ ಧಾತು ಅದು ಒಂದಕ್ಕೆ ಪ್ರಶ್ನೆಯನ್ನು ಬಂದಾಗ ಅದರಲ್ಲಿ ಕಾರಣ ಇರ್ತದೆ, ಆದರೆ ಅಕರ್ಮಕ್ಕೆ ಬಂದಾಗ ಅದಕ್ಕೆ ಆ ರೀತಿಯ ಕಾರಣಗಳು ಸಿಗುವುದಿಲ್ಲ. ಅಂದರೆ ಈಗ ತಿನ್ನು, ಏನನ್ನು ತಿಂತಾ ಇದೀಯಾ ಅಂತ ಕೇಳ್ಬೋದು. ಹಣ್ಣು ಹಂಪಲು ಯಾವುದು ಕೂಡ ನಾವು ಏನನ್ನು ತಿಂತೇವೆ ಅದಕ್ಕೆ ಕಾರಣವನ್ನು ಕೇಳ್ಬೋದು, ಏಕೆ ಅಂತ ಕೇಳ್ಬೋದು, ಅಥವಾ ಏನನ್ನು ಅಂತ ಕೇಳ್ಬೋದು. ಓದು, ಏನನ್ನು ಓದ್ತಾ ಇದೀಯಾ, ಯಾವ ವಿಷಯವನ್ನು ಓದ್ತಾ ಇದೀಯಾ ಅಂತ ಅದಕ್ಕೂ ಕೂಡ ಪ್ರಶ್ನೆಯನ್ನು ಹಾಕಲಿಕ್ಕೆ ಆಗ್ತದೆ. ಆದ್ದರಿಂದ ಅದೆಲ್ಲ ಸಕರ್ಮಕ. ಬರೆ ಅಂದರೆ ಕರ್ಮ ಆಗ್ತದೆ ಅದು, ಏನನ್ನು ಬರಿತೀಯ. ಇನ್ನು ಓಡು ಎನ್ನುವಂಥದ್ದು ಹೇಗೆ, ಏನು ಓಡು ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಅಥವಾ ಹೇಗೆ ಓಡು ಅಂತ ಯಾವ ಪ್ರಶ್ನೆ ಕೂಡ ಇದಕ್ಕೆ ಹಾಕಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಓಡು ಎನ್ನುವಂಥದ್ದು ಅಕರ್ಮಕ ಧಾತುವಿಗೆ ಉದಾಹರಣೆ ಆಗಿದೆ. ಇನ್ನು 30ನೇದು, ಚೆನ್ನಾಗಿ ಎಂಬ ಪದ್ಯವು ಅವ್ಯಯ, ಈ ವಿಧ ಯಾವುದು? ಚೆನ್ನಾಗಿರುವಂಥದ್ದು ಅಂದರೆ ಸಾಮಾನ್ಯ ಅವ್ಯಯ. ಇದರಲ್ಲಿ ನೀವು ಅದೆಲ್ಲ ತಿಳ್ಕೊಳ್ಬೇಕು. ಅನುಕರಣ ಅವ್ಯಯ, ಭಾವಸೂಚಕ ಅನ್ವಯ, ಕ್ರಿಯಾರ್ಥಕ ಅನ್ವಯ. ಕ್ರಿಯಾರ್ಥ ಅಂದರೆ ಕ್ರಿಯೆ ಬಂದಿರ್ತದೆ, ಭಾವ ಅಂದರೆ ಭಾವನೆ ಇರ್ತದೆ, ಅನುಕರಣೆ ಅಂದರೆ ಚರಚರ ಮಿರಮಿರ ಅದೆಲ್ಲ ಅನುಕರಣ ಅವ್ಯಯ. ಎರಡು ಕೂಡ ಅರ್ಥ ಇಲ್ಲದಂತೆ ಬರುವಂಥದ್ದು ಅನುಕರಣ ಅವ್ಯಯದಲ್ಲಿ ಬರುವಂಥದ್ದು. ಚೆನ್ನಾಗಿ ಎನ್ನುವಂಥದ್ದು ಸಾಮಾನ್ಯ ಅವ್ಯಯದಲ್ಲಿ ಬರುವಂಥದ್ದು. ಇವಿಷ್ಟು ನಮ್ಮ 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಕನ್ನಡ ಪೇಪರ್ 2 ಆಗಿರ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.